ಶ್ರದ್ಧೆ, ಶಾಂತ ವಾತಾವರಣದಲ್ಲಿ ದೇವರ ಭಜಿಸಬೇಕು. ದೇವರ ಉಪಾಸನೆಗೆ ಮೂರು ಮಾರ್ಗವಿದೆ ಎಂದು ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಗಳು ನುಡಿದರು. ಅವರು ಸ್ವರ್ಣವಲ್ಲಿ ಶಾಖಾಮಠದ ಕೋಡಶಿಂಗೆಯಲ್ಲಿ ಲಕ್ಷ ತುಳಸಿ ಅರ್ಚನೆ ಹಾಗೂ ಮತ್ತಿತರ ಧಾರ್ಮಿಕ ಕಾರ್ಯಕ್ರಮದ ಸಮಾರೋಪದಲ್ಲಿ ಸಾನ್ನಿಧ್ಯ ನೀಡಿ ಆಶೀರ್ವಚನ ನುಡಿದರು. ದೇವರ ಉಪಾಸನೆಗೆ ಮೂರು ದಾರಿ ಇದೆ. ಪ್ರತಿಮೆಯಲ್ಲಿ ದೇವರ ಪೂಜೆ, ಅಗ್ನಿಯಲ್ಲಿ ದೇವರ ಪೂಜೆ, ಹೃದಯದಲ್ಲಿ ದೇವರ ಪೂಜೆ ಇದೆ. ಈ ಮೂರು ಮಾರ್ಗ. ಪ್ರತಿಮೆಯಲ್ಲಿ ದೇವರ ಪೂಜೆ ಎಲ್ಲರಿಗೂ ಇಷ್ಟವಾದದ್ದು. ಪ್ರತಿಮೆ ಎಂದರೆ ಆಕಾರ ಮಾತ್ರವಲ್ಲ, ಎಂದರೆ ಶಿವಲಿಂಗ, ಸಾಲಿಗ್ರಾಮ, ಮೂರ್ತಿ ಕೂಡ. ಶಿಲಾಮಯ, ಲೋಹಮಯವಾದ ಬಿಂಬ ಪೂಜೆ ಅದು ಎಂದರು. ಹಿಂದೂ ಧರ್ಮದಲ್ಲಿ ಪ್ರತಿಮಾ ಪೂಜೆ ಮಾತ್ರವಿಲ್ಲ. ಅಗ್ನಿಯಲ್ಲಿ ಉಪಾಸನೆ ಇದೆ, ಹೃದಯದಲ್ಲಿ ದೇವರ ಉಪಾಸನೆ ಕೂಡ ಇದೆ. ಎಲ್ಲ ಕಡೆ ದೇವರ ಇರುವಿಕೆ ಅನುಭವಕ್ಕಾಗಿ ಈ ಮೂರು ಸಾಧನಗಳಾಗಿವೆ. ಅಂತರಂಗ, ಬಾಹ್ಯ ಉಪಾಸನೆಗಳಾಗಿವೆ ಎಂದರು. ಮೂರೂ ಸಾಧನದಲ್ಲಿ ಒಂದಾದರೂ ಹಿಡಿದುಕೊಳ್ಳದೆ ಹೋದರೆ ದೇವರ ಅನುಭವ ಬರುವುದೇ ಇಲ್ಲ. ಭಗವಂತನ ನಾಮ ಸಂಕೀರ್ತನೆ, ಮಂತ್ರ ಉಚ್ಚಾರಣೆ ಬೇಕು ಎಂದು ನುಡಿದರು. ಈ ವೇಳೆ ಕರೂರು ಸೀಮಾ ಅಧ್ಯಕ್ಷ ಉಮಾಪತಿ ಭಟ್ ಮತ್ತಿಗಾರ್, ದೇವಸ್ಥಾನದ ಅಧ್ಯಕ್ಷ ವಿಶ್ವನಾಥ್ ಭಟ್ ಇನ್ನಿತರರು ಇದ್ದರು. ಮಾತೆಯರಿಂದ ಕುಂಕುಮಾರ್ಚನೆಯೂ ನಡೆಯಿತು. ಯಾರನ್ನೂ ಅತಿಯಾಗಿ ತಿದ್ದಲು ಹೋಗಬಾರದು. ಏಕೆಂದರೆ ಹಾಳೆಯಲ್ಲಿ ಅಕ್ಷರ ತಿದ್ದಿದಷ್ಟು ಹಾಳೆ ಹರಿಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಬೇರೆಯವರಿಗೂ ಶೇರ್ ಮಾಡಿ. ನಮಸ್ಕಾರ.